ಆದ್ರೂ ಕೂಡ ಭಾರತ ಸರಿಯಾದ ಉತ್ತರವನ್ನ ಕೊಡ್ತಾ ಇದೆ. Pakistan ದ ದಾಳಿಯನ್ನ ಸಮರ್ಥಕವಾಗಿ ನಿಭಾಯಿಸ್ತಾ ಇದೆ ನಮ್ಮ ಸೇನೆ. ಬಾರಾಮುಲ್ಲಾ ಮತ್ತು ಜಮ್ಮುವಿನಲ್ಲಿ ವಿದ್ಯುತ್ ಸಂಪರ್ಕ ಮತ್ತೆ ಶುರುವಾಗಿದೆ. Pakistan ದ ದಾಳಿಯನ್ನ ತಡೆದುಕೊಂಡಿದೆ ಭಾರತೀಯ ಸೇನೆ, ಮುನ್ನುಗ್ತಾ ಇದೆ ನಮ್ಮ ಸೇನೆ. Pakistan ದ ದಾಳಿಯನ್ನ ಸಮರ್ಥವಾಗಿ ನಿಭಾಯಿಸಿದೆ. ಇಡೀ ರಾತ್ರಿ ಪ್ರತಿ ಅಟ್ಯಾಕಿಗೂ ಕೂಡ ಕೌಂಟರ್ ಅಟ್ಯಾಕ್ ಕೊಟ್ಟಿತ್ತು. ಬಾರಾಮುಲ್ಲಾ ಮತ್ತು ಜಮ್ಮುವಿನಲ್ಲಿ ವಿದ್ಯುತ್ ಸಂಪರ್ಕ ಈಗ ಮತ್ತೆ ಶುರುವಾಗಿದೆ. ಯಾವಾಗ ದಾಳಿಗೆ ಮುಂದಾಗುವಂತ ಹೊತ್ತಿನಲ್ಲಿ ಬ್ಲ್ಯಾಕ್ಔಟ್ಗಳಾಗಿತ್ತು. ವಿದ್ಯುತ್ ಸಂಪರ್ಕವನ್ನ ಸಾಮಾನ್ಯವಾಗಿಯೇ ನಾವು ಮುನ್ನೆಚ್ಚರಿಕಾ ಕ್ರಮವಾಗಿ ಬಂದ್ ಮಾಡುವಂತ ಕೆಲಸ ಆಗಿತ್ತು. ಬಟ್ ಮತ್ತೆ ಅದನ್ನ ಶುರು ಮಾಡುವಂತ ಕೆಲಸ, ವಿದ್ಯುತ್ ಸಂಪರ್ಕವನ್ನ ಈಗಾಗಲೇ ಮತ್ತೆ ಶುರು ಮಾಡಿದ್ದಾರೆ. ಹೀಗಾಗಿ Pakistan ದ ದಾಳಿಯನ್ನ ತಡೆದುಕೊಂಡಿದೆ ಭಾರತೀಯ ಸೇನೆ, ಬಿಡ್ತಾ ಇಲ್ಲ. ಅವರ ಪ್ರತಿ ದಾಳಿಯನ್ನ ಹೊಡೆದು ಹೊಡೆದಾಗ್ತಿದೆ. ಜೊತೆಯಲ್ಲಿ ಯಾವುದೇ ರೀತಿಯಾದಂತಹ ಆಸ್ಪದವನ್ನ Pakistan ಕ್ಕೆ ನಮ್ಮ ಭಾರತ ಕೊಡ್ತಾ ಇಲ್ಲ. ಈ ನಿಟ್ಟಿನಲ್ಲಿ ದಾಳಿಗಳು ನಿಂತಿಲ್ಲ. ಎಷ್ಟೇ ಎಚ್ಚರಿಕೆಯನ್ನ ಕೊಟ್ರು, ಬೇಡ ಸುಮ್ಮನಿರಿ ಅಂತಂದ್ರು ಕೂಡ ಕಾಲು ಕೆರೆದುಕೊಂಡು ದಾಳಿ ಮೇಲೆ ದಾಳಿ ಮಾಡ್ತಿದ್ದಾರೆ ನಿರಂತರವಾಗಿ. ಆದ್ರೆ ಅವರೆಲ್ಲ ಪ್ರಯತ್ನಗಳು ಕೂಡ ವಿಫಲ ಆಗ್ತಿದೆ, ಯಾವುದು ಕೂಡ ಸಕ್ಸಸ್ ಆಗ್ತಾ ಇಲ್ಲ. ರಾತ್ರಿ ಇಡೀ ನಡೀತಾ ಇದೆ ಸೈರನ್ಗಳ ಸದ್ದು, ದಾಳಿಗಳನ್ನ ಹೊಡೆದು ಬೀಳಿಸುವಂತ ಆ ಎಲ್ಲ ಅಟ್ಯಾಕಿನ ಶಬ್ದಗಳು, ಸೈರನ್ಗಳ ಮೊಳಗ್ತಾ ಇರುವಂತದ್ದು, ಬ್ಲ್ಯಾಕ್ಔಟ್ ಆಗಿರೋದು, ಇವೆಲ್ಲವೂ ಕೂಡ ನಡೀತಾ ಇದೆ. ಒಟ್ಟಿನಲ್ಲಿ ಸಿಂಧೂರ Operation Sindoor 3 point ಈಗ ಓ ಶುರುವಾಗಿದೆ, ಮೂರನೇ ಹಂತದಲ್ಲಿ ಸಾಗ್ತಾ ಇದೆ. ಹೀಗಾಗಿ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರೋದು ಪಾಪಿ Pakistan ದ ಅಂತಿಮ ಘಟ್ಟ ಇದು. ಇನ್ನೇನು ಉಳಿಯೋದೇ ಇಲ್ಲ, ಮುಗೀತು ಅವ್ರ ಕತೆ, ಟೈಮ್ ಬಂತು.